ಏನಾಗೈತಿ?
ಸರ, ನಾವು 17-18 ವರ್ಷದಿಂದ ನಾವು ಒಳಗಿಂದ ಮಾಡ್ಕೊಂತ ಬಂದೇವಿ ಸರ್. ನಾವು ಚಾದ ಅಂಗಡಿನ ಬೀದಿ ವ್ಯಾಪಾರಸ್ಥರು ಮಾಡ್ಕೊಂತ ನಾವು ಅಲ್ಲಿ ಬಂದೇವಿ. ನಮಗೆ ಹೊರಗೆ ಕಳಿಸ್ಯಾರ ಸರ್. ಈಗ ಕಳಿಸಿ ಏನು ಮಾಡಿದಾರೆ ರೀ, ನಮಗೆ 20 ದಿನ ಆಗೈತೆ ಸರ್. ಮತ್ತು ಹೊಳ್ಳಿ ಬಂದ್ ಮಾಡ್ಸಿದ್ ಸರ್. ಅವ್ರ ಗಮನಕ್ಕೆ ಸತ್ಯಕ್ಕೂ ಹೋಗಿಲ್ಲ ಸರ್. ಇನ್ನೂ ಇದೆ. ನಾವು ಹಿಂಗಾಗಿ ನಮ್ಗೆ ಹೊಟ್ಟೆ ಮೇಲೆ ಭಾಳ ಪ್ರಾಬ್ಲಮ್ ಆಗ್ಬಿಟ್ಟೆ ಸರ್. ನಾವು ಬಾಡಿಗೆ ಮನೆ ಸರ್, ಯಾವ ಸ್ವಂತ ಮನೆ ಇಲ್ಲ, ಏನಿಲ್ಲ, ನಮ್ಗೆ ಹಿಂದೆ ಆಸ್ತಿ ಇಲ್ಲ, ಏನಿಲ್ಲ. ನಾವು ದುಡಿಯಾಕತ್ತೀವಿ ಸರ್, ಕಳುವು ಮಾಡಾಕತ್ತಿಲ್ಲ, ಸ್ಮಗ್ಲಿಂಗ್ ಮಾಡಾಕತ್ತಿಲ್ಲ. ಆ ಬಳಿಕ ಮರ್ಡರ್ ಹೋಗ್ಬೇಕನ್ನೋ ಒಂದು ಕಾರಣಕ್ಕೋಸ್ಕರ ನಿಂತು ಎಬ್ಬಿಸ್ಯಾರ ನೋಡ್ರಿ ಸರ್ ಅಂಗಡಿ. ಈಗ ನಮ್ಗೆಲ್ಲರಿಗೂ 15-20 ಫ್ಯಾಮ್ಲಿ ಸರ್ ಬೀದಿಗೆ ಬಂದೇವಿ ಸರ್. ನಾವು ದಿನಕ್ಕೆ ದಿನ ಸರ್ ಖರ್ಚು ನಮ್ಮದು ಏನಾಗಿದೆ ಅಂದ್ರೆ 200 ರೂಪಾಯಿ ಖರ್ಚು ದಿನಕ್ಕೆ 200 ರೂಪಾಯಿ ಖರ್ಚು ಐತೆ ಸರ್. 100 ರೂಪಾಯಿ ಸದ್ಯಕ್ಕೆ ನಾವು ದುಡ್ಕೊಂಡು ತಿನ್ನಾಕ ಸದ್ಯಕ್ಕೆ ಸರ್ ನಾವು ಕಳುವು ಮಾಡ್ದಂಗೆ ಆಗ್ಬಿಟ್ಟೆ ಸರ್. ಇದಾರ ಇವ್ರು ಕಸ ಚೆಲ್ಲಾಕತ್ತಾರ, ಮುಸುರಿ ಮಾಡಾಕತ್ತಾರ, ಅದನ್ನ ಮಾಡತ್ತಾರ ಅಂತೇಳಿ ಸುಳ್ಳ ಪುಳ್ಳ ಇಲ್ಲಿ ಬಾಜು ಬಾಜು ರೆಸಿಡೆನ್ಸ್ ಅದಾವ ಅಂತೇಳಿ ಕಂಪ್ಲೀಟ್ ಮಾಡಿದ್ರು ಸರ್. ಕಂಪ್ಲೀಟ್ ಮಾಡಿದ್ದಕ್ಕೆ ಸರ್ ಅವ್ರ ಆಫೀಸರ್ಸ್ ಬಂದು ನಮ್ಮನ್ನ ಎಲ್ಲ ಇದು ಮಾಡಿ ದಬ್ಬಾಳಿಕೆ ಮಾಡಿ ಈಗ ಅಂಗಡಿ ಗಿಂಗಡಿ ಎಲ್ಲ ಎಬ್ಬಿಸ್ಯಾರ ಸರ್. ಈಗ ಎಬ್ಬಿಸಿದಾಗ ನಾವು ಒಂದು ತಿಂಗಳು ಇದಕ್ಕಿಂತ ಮುಂಚೆ ಒಂದು ತಿಂಗಳು ಎಬ್ಬಿಸಿದ್ದು ರೀ.
ಕಡೆ ಹೋದ್ ಮರ್ದಿನಾನ ನಮಗ ಅಂಗಡಿ ಚಾಲು ಮಾಡ್ಯಾರ. ಸಂತೋಷ್ ಲಾಡ್ ಸರ್ ಕಡೆನೂ ಹೋದ್ರ ನಮಗ ಅಂಗಡಿ ಚಾಲು ಮಾಡಂತ. ಆದ್ರೆ ಇದು ಹೊಳ್ಳಿ DC DC ಅಂತ ಹೇಳಿ ಅಂತಾರ. DC ಕಡೆನೂ ಹೋಗ್ತೇವೆ, ನಮ್ಮ ಪ್ರಾಣ ಹೊಕ್ಕೈತಂದ್ರ ನಾವು DC ಕಡೆನೂ ಹೋಗಾಕ ರೆಡಿ ಅದೇವ್ರಿ. ನಮಗ್ ದಯವಿಟ್ಟು ಎಲ್ಲಾರ್ಗಿ ಹೇಳ್ತೇವ್ರಿ, ನಮಗ್ ಏನಾರ ಒಂದ್ ಅನುಕೂಲ ಮಾಡಿ ಕೊಡ್ಬೇಕು ಅನ್ನೋದು ನಮ್ಮ ಅಭ್ಯಂತರ.
ಕಡ್ಸ ಇದು
ಇಷ್ಟುರ್ಗಿ ಮನಿದ ಹಾಕಾರಲ್ಲ, ನಾವು ಹೋಗೋದಲ್ರಿ. ನಮ್ಗೆ ಏನಾರ ಒಂದ್ ಶಾಶ್ವತ ನಮಗ್ ಸಿಗ್ಬೇಕ, ನಾವ್ ಹೋಗ್ಬೇಕ. ಅಲ್ಲಿ ಮಟ ಉಪವಾಸ ಸತ್ಯಾಗ್ರಹ ಆದ್ರೂ ಮಾಡ್ತೇವ್ ನಾವು. ಮಕ್ಳು ಮರಿ ಕಟ್ಕೊಂಡ್ ಬಂದ್ ಸ್ವಸ್ತ್ಯಾರ್ನ ಮಕ್ಕಳನ್ನ ಮೊಮ್ಮಕ್ಕಳನ್ನ ಎಲ್ಲಾರು ಬಾಡಿಗೆ ಮನ್ಯಾಗ ಅದೇವ್ರಿ. ನಮ್ಮ ಮನಿ ಅನ್ನೋದು ಸ್ವಂತ ಏನೂ ಇಲ್ಲ. ನಾವ್ ಊರ್ ಬಿಟ್ಟು ದುಡಿಯಾಕ ಬಂದ್ 45 ವರ್ಷ ಆತಿ ಊರಿಗೆ ಬಂದ. ಇಲ್ಲಿ ಮಟ ಏನೂ ಇಲ್ಲ. ಈಗ ಹೆಂಗ್ ಬರ್ತೈತ್ರಿ ಅದು 2 ತಿಂಗಳದಾಗ ಹೇಳ್ರಿ.
ಕಡ್ಸ ಆ ಮುಸಲ್ದಾನ
ಅಲ್ಲಿ ಮಟ ನಮಗ್ ನಾವೇನ್ ಅಂತ ತಪ್ಪು ಮಾಡಿಲ್ಲ ರೀ. ದುಡ್ಕೊಂಡ್ ತಿನ್ನಾಕತ್ತೇವ್. 30 ವರ್ಷ ಗಂಟ್ಲೆ ದುಡ್ಕೊಂಡ್ ತಿಂದ್ರ ನಮಗೇನು ಒಂದ್ ದಾರಿ ಮಾಡಿಕೊಟ್ಟಿಲ್ಲ. ದಬಾಲ್ಕಿ ಮಾಡಿದ್ರು ನಾವು ಏನಾದ್ರು ನಾವು ಇಲ್ಲೇ APMCಯಾಗ ನಮ್ ಪ್ರಾಣ ಹೋಗ್ಲಿ, ನಾವು APMCಯಾಗ ಸಾಯ್ತೇವ್ರಿ. ಮತ್
ಇಲ್ಲ.
ಅಬ್ಬಾಯ್ ಸರ್ಗ, ಸಂತೋಷ್ ಲಾಡ್ ಸರ್ಗ, ಅನಿಲ್ ಕುಮಾರ್ ಪಾಟೀಲ, ದಾಸ್ನೂರ್ ಸರ್ಗೆ ದಯವಿಟ್ಟು ನಮಗೊಂದ್ ಡಬ್ಬಿ ಅಂಗಡಿ ಎಲ್ಲಾರು ದಯವಿಟ್ಟು ನಮ್ಮ ಮಕ್ಳ ಮರಿಗೊಂದ್ ಜೀವನ ಮಾಡಿಕೊಡ್ಬೇಕು ಅನ್ನೋದ ದಯವಿಟ್ಟು ನಾವು ಎಲ್ಲಾರು ಕೃತಜ್ಞತೆ ಹೇಳ್ತೇವ್ರಿ.
ಕಡ್ಸ
ಅಂಗಡಿ ತೆಗ್ಸಿದ್ದೆ ಇಲ್ಲೇನೋ.
ಇದರ.
ಯಾಕ ನನ್ನ ಟಿವಿಗೆ.
ಏ.